Hello dear, Vijayeendra Kshatriya ಚಾನಲ್ಗೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕಸ ವಿಲೇವಾರಿ ಬಗ್ಗೆ ಹೇಳಿದ್ದೀನಿ. ಅದು ಹಾಸ್ಪಿಟಲಲ್ಲಿ ಸಾಮಾನ್ಯವಾಗಿ ನಮ್ಮ ಮನೆಗಳಲ್ಲಿ ಬರ್ತಕ್ಕಂಥ ತ್ಯಾಜ್ಯ ಏನಿರುತ್ತೆ, ಅಂದರೆ ಕಸ ಕಡ್ಡಿ ಏನಿರುತ್ತೆ, ಅದನ್ನು ನಾವು ಎರಡು ಬಗೆಯಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಕೊಳೆಯುವಂಥದ್ದು, ಇನ್ನೊಂದು ಕೊಳೆಯದೇ ಇರತಕ್ಕಂಥದ್ದು. ನಾವು ಮನೆಯಲ್ಲೇ ಎರಡು ಭಾಗಗಳನ್ನಾಗಿ ವಿಂಗಡಣೆ ಮಾಡಿ ಕಸ ತಗೊಂಡು ಹೋಗುವವರು ಬಂದಾಗ ಅವರಿಗೆ ನಾವು ಬೇರೆ ಬೇರೆ ಚೀಲಗಳಲ್ಲಿ ಅದನ್ನು ಹಾಕಿ ನಾವು ಅವರಿಗೆ ಕೊಡ್ತೀವಿ. ಆದರೆ ಹಾಸ್ಪಿಟಲಲ್ಲಿ ಹಾಗಾಗಲ್ಲ, ಬರೀ ಎರಡು ಥರದ್ದಿರಲ್ಲ, ಅಲ್ಲಿ ಬೇರೆ ಬೇರೆ ಥರದ ಇರುತ್ತೆ. ಹಾಸ್ಪಿಟಲ್ನಲ್ಲಿ ಜನರೇಟ್ ಆಗಿರ್ತಕ್ಕಂಥ ತ್ಯಾಜ್ಯ ಏನಿದೆ ಇದು ನಮ್ಮ ಪರಿಸರಕ್ಕೆ ಬಹಳಷ್ಟು ಹಾನಿ ಮಾಡುತ್ತೆ. ಅದನ್ನು ನಾವು ಸರಿಯಾಗಿ ವಿಲೇವಾರಿ ಮಾಡದೇ ಇದ್ದರೆ ಅದನ್ನು ತುಂಬ ಸಿಸ್ಟಮೆಟಿಕ್ ಆಗಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಅದನ್ನು ನಾವು ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ಅದಕ್ಕೊಂದು ಪ್ರಾಪರ್ ಸಿಸ್ಟಮ್ ಇದೆ, ಕೆಲವೊಂದು ಸ್ಟೆಪ್ಸ್ ಫಾಲೋ ಮಾಡಬೇಕಾಗತ್ತೆ. ಅದನ್ನು ಇಲ್ಲಿ ನಾನು ಹೇಳಿದ್ದೀನಿ. ಯಾರಾದರೂ ನಿಮ್ಮ ಗೆಳೆಯರು ಪ್ಯಾರಾಮೆಡಿಕಲ್ ಕೋರ್ಸನ್ನು ಮಾಡ್ತಾ ಇದ್ದರೆ ಅವರಿಗೆ ಖಂಡಿತವಾಗಿ ಹೇಳಿ, ಇದು ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ನ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಅದರೊಳಗೆ ಸುಮಾರು ವಿಷಯಗಳ ಮೇಲೆ ಇರ್ತಕ್ಕಂಥ ನಿಬಂಧಗಳು ಅಲ್ಲಿ ನಿಮಗೆ ಸಿಗ್ತವೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ವಿವರಣೆ ಮಾಡಿ ಹೇಳಿರೋದ್ರಿಂದ ಎಲ್ಲರಿಗೂ ಇದು ಸುಲಭವಾಗಿ ಅರ್ಥ ಆಗುತ್ತೆ.
Hospital waste management is systematic handling of segregation, treatment and disposal of waste generated in hospitals. Systematic handling ಅಂದರೆ ಚೆನ್ನಾಗಿ ನಿಭಾಯಿಸುವುದು, ಸೆಗ್ರಿಗೇಷನ್ ಅಂತಂದರೆ ಬೇರ್ಪಡಿಸುವುದು, ಟ್ರೀಟ್ಮೆಂಟ್ ಅಂದರೆ ಸಂಸ್ಕರಣ ಮಾಡುವುದು, ಆ್ಯಂಡ್ ಡಿಸ್ಪೋಸಲ್ ಅಂದರೆ ವಿಲೇವಾರಿ ಮಾಡುವುದು. Hospital wastes are general waste, sharps, pharmaceuticals, chemical waste, etcetera. General waste ಅಂದರೆ ಸಾಮಾನ್ಯವಾಗಿರ್ತಕ್ಕಂಥ ತ್ಯಾಜ್ಯ, ಶಾರ್ಪ್ಸ್ ಅಂದರೆ ಚುಚ್ಚಿಕೊಳ್ಳುವಂತಹವು ಅಂತ, ಸಿರಿಂಜ್ ನೀಡ್ಲಿರ್ಬೋದು, ಚಿಕ್ಕ ಚಿಕ್ಕ ಗಾಜಿನ ಪೀಸ್ಗಳಿರ್ಬೋದು. ಫಾರ್ಮಸ್ಯೂಟಿಕಲ್ಸ್ ಅಂದರೆ ಔಷಧಿಗಳು, ಕೆಮಿಕಲ್ ವೇಸ್ಟ್ಸ್ ಅಂದರೆ ರಾಸಾಯನಿಕ ವೇಸ್ಟ್ಗಳು. The goal is to ensure environmental safety, compliance with medical waste regulations and the protection of staff and patients. ಈ ಹಾಸ್ಪಿಟಲ್ ವೇಸ್ಟ್ ಮ್ಯಾನೇಜ್ಮೆಂಟ್ನ ಮುಖ್ಯ ಗುರಿ ಏನಂದರೆ ಪರಿಸರವನ್ನು ಕಾಪಾಡುವುದು,
ಮೆಡಿಕಲ್ ವೇಸ್ಟ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಾನೂನಿಗೆ ಬದ್ಧರಾಗಿರುವುದು ಮತ್ತು ಸಿಬ್ಬಂದಿ ಹಾಗೂ ರೋಗಿಗಳ ರಕ್ಷಣೆ.
Proper training in waste segregation and effective on-site management of hazardous waste are among the most important aspects of hospital waste management. Hazardous waste ಅಂತಂದರೆ ಅಪಾಯಕಾರಿಯಾಗಿರ್ತಕ್ಕಂಥ ತ್ಯಾಜ್ಯ ಅಂತ. ಉಳಿದಿದ್ದೆಲ್ಲ ನಿಮಗೆ ಅರ್ಥ ಆಗುತ್ತೆ. Steps followed in hospital waste management. Segregation: sorting of waste materials and placing them in different containers. ಮೊದಲನೆಯದು ಸೆಗ್ರಿಗೇಷನ್ ಅಂದರೆ ಬೇರ್ಪಡಿಸುವುದು. ಸಾರ್ಟಿಂಗ್ ಅಂದ್ರೂ ಬೇರ್ಪಡಿಸುವುದು ಅಂತಲೇ ಅರ್ಥ. ಸಪ್ರೇಟ್ ಮಾಡಿ ಬೇರೆ ಬೇರೆ ಡಬ್ಬಗಳಲ್ಲಿ ಹಾಕಬೇಕು ಅಂತ. ಎರಡನೆಯದು collection. Segregated materials are filled in colored coded bins or bags and placed in a designated points. ವಿಂಗಡಿಸಲಾದ ವಸ್ತುಗಳನ್ನು ಬೇರೆ ಬೇರೆ ಬಣ್ಣಗಳ ಬ್ಯಾಗ್ಗಳಲ್ಲಿ ಅಥವಾ ಟಿನ್ಗಳಲ್ಲಿ ಅವುಗಳನ್ನು ಹಾಕಿ ಪೂರ್ವ ನಿರ್ಧಾರಿತ ಒಂದು ಜಾಗದಲ್ಲಿ ಅವುಗಳನ್ನು ಇರಿಸುವುದು. ಥರ್ಡ್, ಟ್ರಾನ್ಸ್ಪೋರ್ಟೇಷನ್ ಅಂದರೆ ಸಾಗಿಸುವುದು, ಸಾಗಣೆ. The bags are picked up in trolleys and taken to storage area. Fourth one, storage. All bags are stored temporarily in a remote corner inside hospital premises till it is treated or disposed of. Remote corner ಅಂದರೆ ದೂರದ ಒಂದು ಮೂಲೆಯಲ್ಲಿ ಅಂತ. ಹಾಸ್ಪಿಟಲ್ ಪ್ರಿಮೈಸಸ್ ಅಂದರೆ ಹಾಸ್ಪಿಟಲ್ನ ಪರಿಧಿಯಲ್ಲಿ, ಅಂದರೆ ಒಳಗಡೆನೆ ಅಂತ. ಫಿಫ್ತ್ ಒನ್, ಟ್ರೀಟ್ಮೆಂಟ್ ಅಂದರೆ ಸಂಸ್ಕರಣೆ. Waste is treated by different methods like autoclaving, incineration, disinfection by using chemicals. Autoclaving ಅಂತಂದರೆ ಒಂದು ದೊಡ್ಡ ಮಷಿನ್ನಲ್ಲಿ ಒಳಗಡೆ ಡ್ರಮ್ ಇದ್ದಂಗಿರುತ್ತೆ, ಅದರೊಳಗಡೆ ಹಾಕಿ ಅದರೊಳಗೆ 121 ಡಿಗ್ರಿ ಸೆಲ್ಸಿಯಸ್ನಷ್ಟು ಸ್ಟೀಮನ್ನು ಅಂದರೆ ಹಬೆಯನ್ನು ಒಳಗೆ ಬಿಟ್ಟು ಅದರೊಳಗೆ ಹೆಚ್ಚಿನ ಒತ್ತಡ ಬರುವಂತೆ ಮಾಡಿ ಕೆಲವು ಸಮಯದವರೆಗೆ ಅದನ್ನು ಇರಿಸಿದಾಗ ಅಲ್ಲಿ ಇರ್ತಕ್ಕಂಥ ಎಲ್ಲ ಜರ್ಮ್ಸ್, ಮೈಕ್ರೋ ಆರ್ಗನಿಸಮ್ಸ್ ಎಲ್ಲ ಸತ್ತೋಗ್ತವೆ. ಆಮೇಲೆ ಅದನ್ನು ಹೊರಗಡೆ ತೆಗಿತಾರೆ. ಇನ್ಸಿನರೇಷನ್ ಅಂತಂದರೆ ಬಾಕ್ಸ್ ಒಳಗಡೆನೇ ಸುಟ್ಟು ಹಾಕ್ಬೋದು. ಡಿಸ್ಇನ್ಫೆಕ್ಷನ್ ಬೈ ಯೂಸಿಂಗ್ ಕೆಮಿಕಲ್ಸ್ ಅಂದರೆ ಕೆಮಿಕಲ್ನ ಉಪಯೋಗ ಮಾಡಿಕೊಂಡು ಈ ಫಿನೈಲ್ ಹಾಕಿ ಅಥವಾ ಡೆಟಾಲ್ ಹಾಕಿ ಸಂಸ್ಕರಣೆ ಮಾಡ್ತೀವಲ್ಲ ಹಾಗೆ. Sixth and the last step, disposal, ವಿಲೇವಾರಿ ಮಾಡುವುದು ಅಂದರೆ ದೂರ ಕಳಿಸಿಬಿಡೋದು. Treated waste is picked up by authorised agencies. ಈ ಟ್ರೀಟ್ಮೆಂಟ್ಗೆ ಒಳಗಾಗಿರ್ತಕ್ಕಂಥ ಎಲ್ಲ ವೇಸ್ಟನ್ನು ಪಿಕಪ್ ಮಾಡಿ ಅದನ್ನು ಒಂದು ಕಡೆ ಇಟ್ಟು ಅದನ್ನು ವಿಲೇವಾರಿ ಮಾಡ್ತಕ್ಕಂಥ ಏಜೆನ್ಸಿಗಳಿಗೆ ಅದನ್ನು ಹ್ಯಾಂಡ್ ಓವರ್ ಮಾಡೋದು. ಅಂದರೆ ಇದು ಮುನ್ಸಿಪಲ್ ಕಾರ್ಪೊರೇಷನ್ ಇರ್ಬೋದು ಅಂಥದ್ದು.
ಅವರು ಆ ವೇಸ್ಟನ್ನು ತಗೊಂಡು ಹೋಗಿ ಎಲ್ಲೋ ಒಂದು ಕಡೆ ಅದನ್ನು ಡಂಪ್ ಮಾಡ್ತಾರೆ. Colour coding used in hospital waste management. ಈಗ ತ್ಯಾಜ್ಯವನ್ನು ಬೇರ್ಪಡಿಸಿದ ಮೇಲೆ ಸಂಬಂಧಪಟ್ಟಿರ್ತಕ್ಕಂಥ ಬ್ಯಾಗ್ಗಳಲ್ಲಿ ಹಾಕಬೇಕಂದ್ರೆ ಈ ಬ್ಯಾಗ್ಗಳಿಗೆ ಒಂದೊಂದು ಕಲರ್ ಇರುತ್ತೆ. ಯಾವ್ಯಾವ ಕಲರ್ನಲ್ಲಿ ಏನೇನು ಹಾಕಬೇಕು ಅಂತ ನೋಡಿ. ಯೆಲ್ಲೋ, ಹಳದಿ ಬ್ಯಾಗ್ನಲ್ಲಿ ಇನ್ಫೆಕ್ಷಿಯಸ್ ವೇಸ್ಟ್, ರೋಗಗಳನ್ನು ಹರಡಿಸಬಹುದಾದಂತಹ ತ್ಯಾಜ್ಯ. ರೆಡ್, ರೀಸೈಕ್ಲೇಬಲ್ ಕಂಟ್ಯಾಮಿನೇಟೆಡ್ ವೇಸ್ಟ್, ಕಲುಷಿತವಾಗಿರ್ತಕ್ಕಂತಹ ತ್ಯಾಜ್ಯ, ಆದರೆ ಅದನ್ನು ರೀಸೈಕಲ್ ಮಾಡಬಹುದು, ಮತ್ತೆ ಅದನ್ನು ಮರುಬಳಕೆ ಮಾಡಬಹುದಾದಂತಹ ತ್ಯಾಜ್ಯ. Blue or white, sharps and pharmaceuticals, ನೀಲಿ ಅಥವಾ ಬಿಳಿ ಬ್ಯಾಗಿನಲ್ಲಿ ಚುಚ್ಚಿಕೊಳ್ಳುವಂತಹ ಅಥವಾ ಹರಿತವಾಗಿರ್ತಕ್ಕಂತಹ ತ್ಯಾಜ್ಯ ಮತ್ತು ಔಷಧಿಗಳು. Black, general non hazardous waste, ಅಂದರೆ ಅಪಾಯಕಾರಿ ಅಲ್ಲದ ಸಾಮಾನ್ಯವಾಗಿರ್ತಕ್ಕಂಥ ತ್ಯಾಜ್ಯ. ಕನ್ಕ್ಲೂಷನ್, ಉಪಸಂಹಾರ. Safety is the top priority in all our day to day activities. ನಾವು ದಿನನಿತ್ಯ ಮಾಡುವ ಕೆಲಸ ಕಾರ್ಯಗಳಲ್ಲಿ ಸುರಕ್ಷತೆ ಅತ್ಯಂತ ಪ್ರಮುಖವಾದದ್ದು. As hospital waste is hazardous, it becomes important to manage the waste so that proper disposal is done with. ಆಸ್ಪತ್ರೆಯ ತ್ಯಾಜ್ಯ ಅಪಾಯಕಾರಿ ಆಗಿರುವುದರಿಂದ ಇದನ್ನು ಸರಿಯಾಗಿ ನಿರ್ವಹಿಸುವುದು, ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಲು ಬಹಳ important. Our waste management should be environmental friendly. ನಮ್ಮ ವೇಸ್ಟ್ ಮ್ಯಾನೇಜ್ಮೆಂಟ್ ಅನ್ನೋದು ಪರಿಸರ ಸ್ನೇಹಿ ಆಗಿರಬೇಕು. ಚೆನ್ನಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಬೇರೆ ಬೇರೆ ಟಾಪಿಕ್ಗಳ ಮೇಲೆ ಇರ್ತಕ್ಕಂತಹ ಎಸ್ಸೆಗಳಿಗಾಗಿ ಇಲ್ಲಿ ಒಂದು ಲಿಂಕ್ ಇದೆ, ಇದರ ಮೇಲೆ ಒತ್ತಿದ್ರೆ ಅವುಗಳು ಸಿಗ್ತವೆ.